ಸ್ನೇಹಿತರೆ, ಪೌರಾಣಿಕವಾಗಿ ಮಾತ್ರವಲ್ಲದೆ ಐತಿಹಾಸಿಕವಾಗಿಯೂ ಬಹಳ ಮಹತ್ವ ಪಡೆದಿರತಕ್ಕಂಥ ಒಂದು ಕ್ಷೇತ್ರ ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಪಕ್ಕದಲ್ಲಿರ್ತಕ್ಕಂತಹ Malekallu Tirupathi. ಚಿಕ್ಕ ತಿರುಪತಿ ಎಂದೇ ಪ್ರಖ್ಯಾತವಾಗಿರ್ತಕ್ಕಂತಹ ಈ ಕ್ಷೇತ್ರದ ಐತಿಹಾಸಿಕ ಹಿನ್ನೆಲೆ ಹಾಗೂ ಪೌರಾಣಿಕ ಹಿನ್ನೆಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾರ್ಯಾರು ನನ್ನ ಚಾನಲ್ನ Subscribe ಮಾಡಿಲ್ಲ, ದಯವಿಟ್ಟು Subscribe ಆಗಿ ಅಂತ ಕೇಳ್ಕೊತೀನಿ.
ಸ್ನೇಹಿತರೆ, ಅರಸೀಕೆರೆಯಿಂದ ಈ ಮಾಲೆಕಲ್ಲು ತಿರುಪತಿಗೆ ಸುಮಾರು ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಸ್ವಂತ ವೆಹಿಕಲ್ ಇದ್ರೆ, ಅಂದ್ರೆ ಕಾರ್ ಅಥವಾ ಬೈಕ್ ಇದ್ರೆ ಓಕೆ, ಇಲ್ಲ ಅಂದ್ರೆ ನೀವು ಬಸ್ ಸ್ಟಾಪ್ ಅಥವಾ ರೈಲ್ವೆ ಸ್ಟೇಷನ್ ಆಟೋಗಳು ಸಿಗ್ತವೆ. ಸಾರಿಗೆ ವ್ಯವಸ್ಥೆ ಇದೆ, ಆದ್ರೆ ಬಹಳ ಕಡಿಮೆ. ಹಾಗಾಗಿ ನೀವು ಆಟೋ ಮಾಡ್ಕೊಂಡು ಹೋಗೋದು ಉತ್ತಮ. ಒಂದು ನೂರಿಂದ ನೂರ ಇಪ್ಪತ್ತೈದು ರೂಪಾಯಿ, ನೂರೈವತ್ತು ರೂಪಾಯಿ ತಗೋಬಹುದು. ಸೊ ಅರಸೀಕೆರೆ ಮಧ್ಯಭಾಗ ಉಳಿಯ ರಸ್ತೆ ಅಂತ ಕೇಳಿದ್ರೆ ಆ ಉಳಿಯ ರಸ್ತೆ ಮುಖಾಂತರ ಈ ದೇವಸ್ಥಾನಕ್ಕೆ ನೀವು ಹೋಗ್ಬೇಕಾಗತ್ತೆ. ರಸ್ತೆ ತುಂಬಾ ಚೆನ್ನಾಗಿದೆ. ಸೊ ಯಾವ್ದಾದ್ರು ವೆಹಿಕಲ್ ತಗೊಂಬಂದ್ರೂ ಸಹ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಈಗ ಹೋಗ್ಬೇಕಾದ್ರೆ ಅರಸೀಕೆರೆ ನಗರ ಮುಗಿದ ತಕ್ಷಣ ಎಡಭಾಗದಲ್ಲಿ ಒಂದು ಭವ್ಯವಾದಂತಹ ಒಂದು ದೇವಸ್ಥಾನ ಸಿಗುತ್ತೆ. ಅದು ಹೊಯ್ಸಳರ ಕಾಲದ ಶಿವಾಲಯ. ಬಹಳ ಅದ್ಭುತ ಶಿಲ್ಪಕಲೆ ಹೊಂದಿರತಕ್ಕಂಥ ಒಂದು ದೇವಸ್ಥಾನ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಆ ದೇವಸ್ಥಾನ ದಾಟಿದ ನಂತರ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮುಂದೆ ಹೋದ ನಂತರ ನಿಮಗೆ ಒಂದು ಡೈವರ್ಷನ್ ಸಿಗುತ್ತೆ. ನೋಡಿ, ಇಲ್ಲಿ ಬಲಭಾಗಕ್ಕೆ ಹೋದ್ರೆ ಅದು ಉಳಿಯಾರಿಗೆ ಹೋಗುತ್ತೆ, ಎಡಭಾಗದಲ್ಲಿ ಹೋದ್ರೆ ನಿಮಗೆ ತಲುಪಬೇಕಾದಂತಹ ಸ್ಥಳ ತಿರುಪತಿಗೆ ಹೋಗ್ತಕ್ಕಂಥ ಒಂದು ರಸ್ತೆ. ಆ ರಸ್ತೆ ಎರಡೂ ಬದಿಗಳಲ್ಲಿ ನೀವು ಹಲವಾರು ಮಂಟಪಗಳನ್ನ ನೋಡ್ಬೋದು. ಹಾಗೆಯೇ ಮುಂದೆ ಸಾಗ್ತಾ ಹೋದ್ರೆ ನಿಮಗೆ ಒಂದು ಯಾತ್ರಿ ನಿವಾಸ ಕಾಣುತ್ತೆ. ಇದು ಬಂದಂತ ಉಳಿದುಕೊಳ್ಳೋಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ. ಹಾಗೇನೆ ಮುಂದೆ ಹೋದ್ರೆ ನಿಮಗೆ ಬಲಭಾಗದಲ್ಲಿ ಒಂದು ಕೆಂಚರಾಯ ದೇವಸ್ಥಾನ, ಸ್ವಾಮಿ ಸಿಗು ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಆ ಅದಾದ ನಂತರ ನಿಮಗೆ ಮುಖ್ಯ ದೇವಸ್ಥಾನಕ್ಕೆ ನೀವು ಕಾಣ ಬರ್ತೀರಾ. ಇಲ್ಲಿ ಒಂದು ಎತ್ತರವಾದಂತಹ ಒಂದು ಕಲ್ಲಿನಲ್ಲಿ ಕಟ್ಟಿರ್ತಕ್ಕಂಥ ಒಂದು ಕೋಟೆ ಮಾದರಿಯಾಗಿ ನಿರ್ಮಾಣ ಮಾಡಿ ಸುತ್ತಲೂ, ಅಂದ್ರೆ ದೇವಸ್ಥಾನ ಸುತ್ತಲೂ ಸಹ ಕೋಟೆ ಮಾದರಿ ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿ ಮಧ್ಯದಲ್ಲಿ ಒಂದು ರಾಜಗೋಪುರನ ಸ್ಥಾಪನೆ ಮಾಡಿದ್ದಾರೆ. ಆ ರಾಜಗೋಪುರದ ಬಲಭಾಗಕ್ಕೆ ಬಂದ್ರೆ ನಿಮಗೆ ಒಂದು ಸಣ್ಣದಾದಂತ ಒಂದು ದೇವಸ್ಥಾನ ಕಾಣಸಿಗುತ್ತೆ. ಅದೇ ಶ್ರೀ ವೀರಾಂಜನೇಯ ಸ್ವಾಮಿ ಸನ್ನಿಧಿ. ಈ ಜಾಗಕ್ಕೆ ಹೋಗಿ ನೀವು ಏನು ಆಂಜನೇಯನವರ ದರ್ಶನ ಪಡೆದು ಅಲ್ಲಿಂದ ಮತ್ತೆ ರಾಜಗೋಪುರದ ಕಡೆ ಹೊರಟ್ರೆ ಅಲ್ಲಿ ಎರಡು ಸಣ್ಣ ಒಂದು ರಥದ ಮಾದರಿ ಕಾಣಿಸುತ್ತೆ. ಇದು ಹಲವಾರು ವರ್ಷಗಳಿಂದ ಈ ಜಾತ್ರಾ ಸಂದರ್ಭದಲ್ಲಿ ಈ ದೇವರುಗಳನ್ನ ಊರಿನಲ್ಲಿ ಮೆರವಣಿಗೆ ಮಾಡಿಸೋಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಮರದ ರಥಗಳು. ಅದಾದ ನಂತರ ನಿಮಗೆ ಒಂದು ಉಯ್ಯಾಲೆ ಕಂಬ ಸಿಗುತ್ತೆ. ಅಲ್ಲಿಂದ ಎಡಭಾಗದಲ್ಲಿ ನಿಮಗೆ ಒಂದು ಉಗ್ರ ನರಸಿಂಹ ಮಂಟಪ ಕಾಣುತ್ತೆ. ಇವೆಲ್ಲ ಜಾತ್ರಾ ಸಂದರ್ಭದಲ್ಲಿ ಬಹಳ ಉಪಯೋಗ ಬರುತ್ತೆ. ಹಾಗೆ ನಾವು ಸ್ವಲ್ಪ ಬಲಭಾಗ ತಿರುಗಿದ್ರೆ ನಿಮಗೆ ಮುಖ್ಯ ಏನು ರಾಜಗೋಪುರ ಕಾಣುತ್ತೆ. ಈ ರಾಜಗೋಪುರ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ನಿರ್ಮಾಣ ಆಗಿರ್ತಕ್ಕಂತಹ ರಾಜಗೋಪುರ. ಆದ್ರೆ ಇದು ಮೇಲ್ಭಾಗ ಏನಿದೆಯಲ್ಲ, ಈ ಕಪ್ಪು ಭಾಗದಕ್ಕಿಂತ ಮೇಲ್ಭಾಗ ಇದೆಯಲ್ಲ, ಅದೆಲ್ಲ ಪೂರ್ತಿ ಶಿಥಿಲಗೊಂಡಿದ್ರಿಂದ ಈಗ ಒಂದು ಏಳೆಂಟು ವರ್ಷದ ಹಿಂದೆ ಮತ್ತೆ ಅದನ್ನ ಪುನರುಜ್ಜೀವನಗೊಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆದ್ರೆ ಕೆಳಭಾಗದ ಏನಿದೆಯಲ್ಲ ಕಲ್ಲು ಮಂಟಪ, ಬೇಸ್ಮೆಂಟ್ ಬೇಸ್ಮೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಫಸ್ಟ್ ಸ್ಟೆಪ್ ಇದೆಯಲ್ಲ ಕಪ್ಪು ಕಲರ್, ಅಲ್ಲಿವರೆಗೂ ಅದನ್ನೇ ಉಳಿಸ್ಕೊಂಡು ಅದ್ರ ಮೇಲೆ ಈ ಏನ್ ರಾಜಗೋಪುರದ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ.
ರಾಜಗೋಪುರದ ಒಳಭಾಗದಿಂದಲೇ ನೀವು ಆ ದೇವಸ್ಥಾನಕ್ಕೆ ಮುಖ್ಯ ಸನ್ನಿಧಿಗೆ ಹೋಗ್ಬೇಕಾಗುತ್ತೆ. ಈಗ ಎರಡೂ ಬದಿಗಳಲ್ಲಿ ಬಹಳ ದೊಡ್ಡ ದೊಡ್ಡ ಕಲ್ಲುಗಳಿಂದ ಈ ಒಂದು ಮಂಟಪನ ನಿರ್ಮಾಣ ಮಾಡಿದ್ದಾರೆ. ಹಾಗೆಯೇ ಈ ಬಾಗಿಲು ನೋಡ್ಬೋದು, ಇದು ಸಹ ತುಂಬಾ ಹಳೆಯ, ಸುಮಾರು ಎಂಟುನೂರು ವರ್ಷಗಳ ಹಳೆಯದಾದಂತಹ ಒಂದು ಬಾಗಿಲು ಇರಬೇಕು ಅಂತ ಅನ್ಕೊಂತೀನಿ. ಯಾಕಂದ್ರೆ ಯಾವುದೇ ರೀತಿ ಹಾಳಾಗಿಲ್ಲ, ಅದೇ ಶೈಲಿಲಿದೆ. ಹಾಗೇನೆ ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ಗರುಡಗಂಬ ಕಾಣುತ್ತೆ. ಅಲ್ಲಿಂದ ಎಡಗಡೆ ತಿರ್ಕೊಂಡ್ರೆ ನಿಮ್ಗೆ ಪ್ರಾರಂಭದಲ್ಲಿ ವಿಶಾಲವಾದಂತಹ ಜಾಗ ಸಿಗುತ್ತೆ. ಹಾಗೇನೆ ಸ್ವಲ್ಪ ಮುಂದೆ ಬಂತಂದ್ರೆ ಎಡಭಾಗದಲ್ಲಿ ಕಚೇರಿ ಇದೆ. ಕಚೇರಿ ಆದ ನಂತರ ಎಡಭಾಗದಲ್ಲಿ ನಿಮಗೆ ಒಂದು ಸೂರ್ಯನಾರಾಯಣನ ಒಂದು ದೇವಸ್ಥಾನ ಇದೆ. ಅಲ್ಲಿ ಆ ಸೂರ್ಯನಾರಾಯಣನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೇನೆ ಮತ್ತೆ ಹಿಂದೆ ಬಂದು ಬಲಗಡೆ ತಿರ್ಕೊಂಡ್ರೆ ಇತ್ತೀಚೆಗಷ್ಟೇ ಒಂದು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಆ ಶ್ರೀನಿವಾಸ ಕಲ್ಯಾಣಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಮಂಟಪ ಇದೆ. ಅದನ್ನ ಯಾವ್ದಾದ್ರು ಶ್ರೀನಿವಾಸ ಕಲ್ಯಾಣ ಮಾಡ್ಬೇಕಾದ ಸಂದರ್ಭದಲ್ಲಿ ಅದನ್ನು ಉಪಯೋಗಿಸ್ಕೊಂತಾರೆ. ಹಾಗೆ ಸ್ವಲ್ಪ ಬಲಭಾಗಕ್ಕೆ ಹೋದ್ರೆ ನಿಮಗೆ ವಿವಿಧ ಮಾದರಿಯ ಗೊಂಬೆ ಮಾದರಿಗಳು ಸಿಗ್ತವೆ. ಎಲ್ಲ ಇದ್ರದ್ದು ಅನ್ಸುತ್ತೆ, ತಾಮ್ರದ ಅನ್ಸುತ್ತೆ. ಇದೆಲ್ಲ ಏನಪ್ಪಾ ಅಂದ್ರೆ ವಾಹನಗಳು. ಏನು ಈ ಜಾತ್ರಾ ಸಂದರ್ಭಗಳಲ್ಲಿ, ಉತ್ಸವಗಳ ಸಂದರ್ಭಗಳಲ್ಲಿ ವಿವಿಧ ವಾಹನಗಳನ್ನ ರೆಡಿ ಮಾಡಿ ಇಟ್ಟಿದ್ದಾರೆ. ಅಂದ್ರೆ ಎಲ್ಲಾ ವಾಹನಗಳನ್ನ ಒಂದೊಂದು ಜಾಗದಲ್ಲಿ, ಗರುಡ ವಾಹನ ಇರ್ಬೋದು, ಪ್ರತಿ ಶೇಷ ವಾಹನ ಇರ್ಬೋದು, ಆ ಹಾವಿಂದು, ಸೊ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಪೂರ್ತಿ ದೊಡ್ಡ ಪ್ರಮಾಣದಲ್ಲಿದೆ ಇದು. ಏನು ಕಂಬಗಳು ಎಲ್ಲ ಕಲ್ಲಿಂದಲೇ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಒಂದು ಸ್ವಲ್ಪ ನೀವು ಮುಂದೆ ಬಂತಂದ್ರೆ ಬಲಭಾಗದಲ್ಲೂ ಸಹ ಎಡಭಾಗದಲ್ಲಿ ನಿಮಗೆ ನೋಡಿ ಪೂರ್ಣ ಪ್ರಮಾಣದಲ್ಲಿ ಜಾಗ ಇದೆ, ಬೇಕಾದಷ್ಟು ಜಾಗ ಇದೆ ಕೂತ್ಕೊಳ್ಳೋದಕ್ಕೆ. ಸಾರ್ವಜನಿಕರಾಗ್ಲಿ ಭಕ್ತಾದಿಗಳು ಬಂದ್ರೆ ಬಂದು ಕೂತ್ಕೊಳ್ಳೋದಕ್ಕೂ ಸಹ ಬಹಳ ಜಾಗ ಇದೆ. ಜಾತ್ರಾ ಸಂದರ್ಭದಲ್ಲಿ ತುಂಬಾ ರಶ್ ಇರುತ್ತೆ. ಆದ್ರೆ ಈಗ ಏನು ಈ ಈ ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆ ಜನಗಳು. ಆದ್ರೆ ಶನಿವಾರ ಭಾನುವಾರ ತುಂಬಾ ಜನ ಬರ್ತಾರೆ ಇಲ್ಲಿ. ಇದನ್ನೆಲ್ಲ ಸುಮಾರು ಹೇಳ್ದಂಗೆ ಈ ತಿಮ್ಮಪ್ಪ ನಾಯಕನ ಕಾಲದಲ್ಲಿ ಎಂಟುನೂರು ವರ್ಷಗಳ ಹಿಂದೆ ನಿರ್ಮಾಣವಾಗಿರ್ತಕ್ಕಂತಹ ಇವೆಲ್ಲ ಈ ಮಂಟಪಗಳೇ ಇವು. ಇವ್ಯಾವುದು ಸಹ ಇತ್ತೀಚೆಗೆ ನಿರ್ಮಾಣ ಮಾಡಿರೋದಲ್ಲ. ಹಾಗೇನೆ ಮುಂದೆ ಹೋಗ್ತಾ ಹೋದ್ರೆ ನಿಮಗೆ ಮತ್ತೆ ದೇವಸ್ಥಾನದ ಹಿಂಭಾಗವನ್ನು ದಾಟಿ ಸ್ವಲ್ಪ ಮುಂಭಾಗಕ್ಕೆ ಹೋದ್ರೆ ನಿಮಗೆ ಮುಖ್ಯ ದ್ವಾರ ಸಿಗುತ್ತೆ. ಇದು ಉತ್ತರದ ಬಾಗಿಲು ಅಂತ ಕರೀತಾರೆ, ಸ್ವರ್ಗದ ಬಾಗಿಲು ಅಂತಲೂ ಸಹ ಕರೀತಾರೆ. ಇದನ್ನ ಸ್ವಲ್ಪ ಹಾಗೇನೆ ಮುಂದೆ ದಾಟಿ
ಇದು ಒಳಗಡೆ ಗೋವಿಂದರಾಜ ಸ್ವಾಮಿ. ಇದು ಬೆಟ್ಟದ ತಪ್ಪಲಲ್ಲಿ ಪೂಜೆ ಪುನಸ್ಕಾರಕ್ಕೋಸ್ಕರ ಒಂದು ಕೆರೆ ಕಟ್ಟಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಕೆರೆಗೆ ಫೌಂಡೇಶನ್ ತೆಗಿಬೇಕಾದ್ರೆ ಅದ್ರ ಒಳಗಡೆ ಸಿಕ್ಕಿರೋ ಮೂರ್ತಿ ಅದನ್ನ ಇಲ್ಲಿ ಕೆಳಗಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಪೂರ್ತಿ ಸಾಲಿಗ್ರಾಮ ಶಿಲೆ, ಅದನ್ನ ಕೆಳಗಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಷಾಢ ಶುದ್ಧ ದ್ವಾದಶಿ ದಿನ ಈ ಕ್ಷೇತ್ರದಲ್ಲಿ ವಸಿಷ್ಠರಿಗೆ ತಪಸ್ಸಿದ್ಧಿಯಾಗಿತ್ತಂತೆ. ಹಾಗಾಗಿ ಆ ನೆನಪಿಗೋಸ್ಕರವಾಗಿ ಆಷಾಢ ಶುದ್ಧ ದ್ವಾದಶಿ ದಿನ ಇಲ್ಲಿ ರಥೋತ್ಸವ ನಡೆಯುತ್ತೆ.
ಹಾಗೇನೆ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ಮತ್ತೆ ಒಂದು ಮಂಟಪ ಕಾಣುತ್ತೆ. ಆ ಏನು ಮಂಟಪದ ಪಕ್ಕದಲ್ಲಿ ಒಂದು ಸಣ್ಣ ವಿಗ್ರಹ ಇದೆ, ತುಳಸಿ ಕಟ್ಟೆ. ತುಳಸಿ ಕಟ್ಟೆ ಮೇಲೆ ಒಂದು ವಿಗ್ರಹ ಇದೆ, ಆಂಜನೇಯ ಸ್ವಾಮಿ. ಇದು ಆ ಮೇಲ್ಗಡೆ ಇರ್ತಕ್ಕಂಥ ದೇವಸ್ಥಾನದ ಸ್ವಾಮಿಗೆ ಕೈ ಮುಗಿಯೋ ರೀತಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದಾದ ನಂತರ ಒಂದು ಗರುಡಗಂಬ ಕಾಣುತ್ತೆ ನಿಮಗೆ. ಇದು ಆ ಮುಂಚೆ ಎಲ್ಲ ಮರದ್ದಿತ್ತು. ಸುಮಾರು ಎಂಟುನೂರು ವರ್ಷಗಳಿಂದ ಅದು ಬಾಳಿಕೆ ಬಂದಿತ್ತು. ಆದ್ರೆ ಈ ಮಳೆ ಗಾಳಿಯಿಂದಾಗಿ ಹಾಳಾಗಿದ್ರಿಂದ, ಶಿಥಿಲಗೊಂಡಿದ್ರಿಂದ ಇತ್ತೀಚೆಗಷ್ಟೇ ಇದನ್ನ ಹೊಸದಾಗಿ ಒಂದು ಅದೇ ಮಾದರಿಯಲ್ಲಿ ಗರುಡಗಂಬನ ನಿರ್ಮಾಣ ಮಾಡಿದ್ದಾರೆ. ಮೇಲ್ಗಡೆ ನೋಡಿದ್ರೆ ನಿಮಗೆ ಶ್ರೀನಿವಾಸ ಕಲ್ಯಾಣದ ಒಂದು ವಿಗ್ರಹವನ್ನು ಸಹ ನೀವು ನೋಡ್ಬೋದು. ಆ ದೇವಸ್ಥಾನದ ಒಳಭಾಗಕ್ಕೆ ಬಂದ ತಕ್ಷಣ ನಿಮ್ಮ ಬಲಭಾಗದಲ್ಲಿ ಏನು ವಿಷ್ಣುವಿನ ವಾಹನವಾದ ಗರುಡನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿಂದ ನೇರವಾಗಿ ಒಳಗಡೆ ಹೋಯ್ತಂದ್ರೆ ನಿಮಗೆ ಆ ದೇವಸ್ಥಾನದ ಒಳಾಂಗಣ ಕಾಣಸಿಗುತ್ತೆ. ಅಲ್ಲಿ ಎಡಭಾಗಕ್ಕೆ ತಿರುಗಿ ನೋಡಿದ್ರೆ ನಿಮಗೆ ಶ್ರೀ ಮಹಾಲಕ್ಷ್ಮಿಯವರ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಅದಾದ ನಂತರ ಆ ದೇವಿಗೆ ನಮಸ್ಕಾರ ಮಾಡ್ತಾ ಬಲಕ್ಕೆ ತಿರುಗಿ ಸ್ವಲ್ಪ ಮುಂದೆ ಹೋದ್ರೆ ಏನು ಈ ಕ್ಷೇತ್ರದ ಮಹಾಮಹಿಮಾನ್ವಿತ ಶ್ರೀ ಗೋವಿಂದರಾಜ ಸ್ವಾಮಿಯವರ ದರ್ಶನ ಆಗುತ್ತೆ. ನಿಜಕ್ಕೂ ಅದನ್ನು ನೋಡ್ತಾ ಇದ್ರೆ ರೋಮಾಂಚನವಾಗುತ್ತೆ. ಅತ್ಯದ್ಭುತವಾದಂತಹ ಏಕಶಿಲಾ ವಿಗ್ರಹ ಅದು. ಅದು ಏನು ಇಲ್ಲಿ ಕೆರೆನ ನಿರ್ಮಾಣ ಮಾಡ್ಬೇಕಾದ್ರೆ ಇಲ್ಲಿಂದ ಅರಸೀಕೆರೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಕೆರೆ ಇದೆ. ಆ ಆ ಕೆರೆನ ನಿರ್ಮಾಣ ಮಾಡ್ಬೇಕಾದ್ರೆ ತಿಮ್ಮಪ್ಪ ನಾಯಕನವರಿಗೆ ಸಿಕ್ಕಿದಂತಹ ವಿಗ್ರಹ ಇದು. ಇದನ್ನ ಇಲ್ಲಿ ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಬಲಭಾಗಕ್ಕೆ ತಿರುಗಿದ್ರೆ
ಮಲೆಕಲ್ ತಿರುಪತಿಯ ಇದು ಉತ್ತರದ ಬಾಗಿಲು. ಇದನ್ನ ವೈಕುಂಠ ಏಕಾದಶಿ ದಿನ ಮಾತ್ರ ತೆಗಿತಾರೆ. ಇದು ಸ್ವರ್ಗದ ಬಾಗಿಲು ಅಂತಾನೆ ಪ್ರತೀಕ ಪ್ರತೀತಿಯಾಗಿದೆ. ಆದ್ರಿಂದ ಈ ದ್ವಾರದ ಮುಖಾಂತರ ಪ್ರವೇಶ, ಸ್ವಾಮಿ ದರ್ಶನ ಮಾಡಿ ದ್ವಾರದ ಮುಖಾಂತರ ಪ್ರವೇಶ ಮಾಡಿದ್ರೆ ಸ್ವರ್ಗದ ದಾರಿಯಲ್ಲಿ ಹೋದಂಗೆ ಅಂತೇಳಿ ಪ್ರತೀತಿ. ಇದು ಈ ದೇವಸ್ಥಾನದ ವಿಶೇಷ.
ಆಷಾಢ ಮಾಸದಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ವಿಶೇಷ ಏನಂದ್ರೆ, ಯಾರು ನವಜೋಡಿಗಳು ಅವಾಗ ತಾನೇ ಮದುವೆ ಆಗಿರ್ತಾರೆ, ನವಜೋಡಿಗಳು ಇರ್ತಾರೆ, ಅವರು ಬಂದು ಇಲ್ಲಿ ತೇರಿಗೆ ತೇರಿನ ಕಳಸಕ್ಕೆ ಬಾಳೆಹಣ್ಣನ್ನ ಹಾಕುವುದ್ರ ಮುಖಾಂತರ ತಮ್ಮ ಹರಕೆ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳುವಂಥದ್ದು ಪದ್ಧತಿ ಇದೆ. ಜೊತೆಗೆ ಯಾರು ವಿವಾಹ ಆಗೋದಕ್ಕೆ ತುಂಬಾ ನಿಧಾನ ಆಗಿರುತ್ತೆ, ಅಥವಾ ಯಾವ್ದಾದ್ರು ಒಂದು ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಕಂಕಣವನ್ನು ಕಟ್ಟಿಸಿ, ನಾವು ನೋಡ್ದಿರಂಗೆ ಕಂಕಣ ಕಟ್ಟಿಸಿ ಒಂದು ಆರು ತಿಂಗಳು ವರ್ಷದೊಳಗೆ ಅವ್ರಿಗೆ ಮದುವೆ ಕಲ್ಯಾಣ ಕಲ್ಯಾಣ ಬಗ್ಗೆ ಕೂಡಿ ಬಂದಿದೆ. Malekallu Tirupati ಅಂದ್ರೆ ಚಿಕ್ಕ ತಿರುಪತಿ ಅಂತಾನೆ ಹೆಸರಾಗಿರ್ತಕ್ಕಂಥದ್ದು.
ಈ ದೇವಸ್ಥಾನದಿಂದ ಎಡಭಾಗದಲ್ಲಿ ಒಂದು ರಸ್ತೆ ಹೋಗುತ್ತೆ. ಆ ಈ ರಸ್ತೆ ಮುಖಾಂತರ ನಾವು ಏನು ಆ ಮೇಲ್ಗಡೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಸ್ವಾಮಿಯವರ ದರ್ಶನಕ್ಕೆ ಹೋಗ್ಬೇಕು ಅಂದ್ರೆ ಈ ಜಾಗದ ಮುಖಾಂತರನೇ ಹೋಗ್ಬೇಕು. ರಸ್ತೆ ಚೆನ್ನಾಗಿದೆ, ನೀವು ಕಾರ್ ಅಥವಾ ಬೈಕಲ್ಲಿ ಬರ್ಬೋದು. ಆದ್ರೆ ಇಲ್ಲಿವರೆಗೂ ಮಾತ್ರ ಈ ವಾಹನಗಳ ವ್ಯವಸ್ಥೆ ಇದೆ. ಅಲ್ಲಿಂದ ಮುಂದಕ್ಕೆ ನೀವು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಬಂದ ತಕ್ಷಣ ಶ್ರೀ ಆಂಜನೇಯ ಸ್ವಾಮಿಯವರ ಒಂದು ದೇವಸ್ಥಾನ ಇದೆ. ಅಲ್ಲಿ ಬಂದು ಕೆಲವು ಸಲ ತೆಗ್ದಿರುತ್ತೆ, ಕೆಲವು ಸಲ ತೆಗ್ದಿರಲ್ಲ. ಹಾಗೆ ಒಂಚೂರು ಮುಂದೆ ಅವರ ಒಂದು ಮಂಟಪ ಕಾಣುತ್ತೆ, ಎಂಟ್ರೆನ್ಸ್. ಇದೇ ಜಾಗದಲ್ಲಿ ವಸಿಷ್ಠ ಮಹರ್ಷಿಯವರಿಗೆ ಆ ಭಗವಂತ ಆ ಮಾಲೆ ಸಿಗುತ್ತೆ, ಈ ಜಾಗದಿಂದ ನೀವು ಮೇಲೆ ಹೋದ್ರೆ ನಿಮ್ಗೆ ಅಲ್ಲೊಂದು ವಿಗ್ರಹ ಸಿಗುತ್ತೆ ಅಂತ ಹೇಳಿದ್ರಲ್ಲ, ಇದೇ ಜಾಗ. ಈ ಜಾಗದಲ್ಲಿ ಅವರಿಗೆ ಮಾಲೆ ಸಿಕ್ಕಿದ್ದು. ಇಲ್ಲಿಂದ ನಾವು ಮೆಟ್ಟಲ ಮುಖಾಂತರ ಹತ್ತಿ ಹೋಗ್ಬೇಕಾಗತ್ತೆ. ಇಲ್ಲಿಗೆ ಯಾವುದೇ ರೀತಿ ಬೇರೆ ಆಪ್ಷನ್ಸ್ ಇಲ್ಲ.
ವಾಹನಗಳು ಹೋಗಲ್ಲ ಅಲ್ಲಿಗೆ. ಸುಮಾರು ಸಾವಿರದ ಇನ್ನೂರ ಐವತ್ತು ಮೆಟ್ಟಿಲುಗಳನ್ನ ಮಾಡಿದ್ದಾರೆ. ಅದನ್ನ ಏರಿ ಇಲ್ಲಿ ಮೇಲೆ ಹೋಗ್ಬೇಕಾಗತ್ತೆ. ಸುಮಾರು ಐವತ್ತು ಮೆಟ್ಟಿಲುಗಳನ್ನ ಏರಿದ ನಂತರ ನಿಮಗೆ ಎಡಭಾಗದಲ್ಲಿ ಒಂದು ನಾಗನ ಪ್ರತಿಮೆ ಕಾಣುತ್ತೆ, ಅಂದ್ರೆ ನಾಗದೇವರ ಪ್ರತಿಮೆ ಕಾಣುತ್ತೆ. ಅದು ಇಲ್ಲಿ ಯಾಕಿದೆ ಅಂತಂದ್ರೆ ಇದರ ಹಿಂದೆ ಒಂದು ರೋಚಕ ಕಥೆ ಇದೆ. ಮುಂಚೆ ಮೇಲ್ಗಡೆ ದೇವಸ್ಥಾನದಲ್ಲಿ ಆಭರಣಗಳನ್ನ ಇಟ್ಟಾಗ ಅದನ್ನ ಆಭರಣಗಳನ್ನ ಕಳವು ಮಾಡಿಕೊಂಡು ಕಳ್ಳರು ಈ ದಾರಿಲಿ ಸಾಗ್ಬೇಕಾದ್ರೆ ಅವರನ್ನ ತಡೆದು ಅವ್ರಿಗೆ ಶಾಪ ಕೊಟ್ಟು ಅವ್ರನ್ನ ಕಲ್ಲಾಗಿ ಮಾಡ್ತಂತೆ. ಹಾಗೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳನ್ನ ರಕ್ಷಣೆ ಮಾಡುವ ಉದ್ದೇಶದಿಂದ ಅದು ಸಹ ಕಲ್ಲಾಗಿ ಇಲ್ಲಿ ಉಳ್ಕೊಂತು ಅನ್ನೋದು ಒಂದು ಇಲ್ಲಿಯ ಒಂದು ಪ್ರಚಲಿತ ಒಂದು ವಿಚಾರ. ಹಾಗೇನೆ ಇದು ನಿಜ ಅನ್ನೋದಕ್ಕೆ ಇಲ್ಲಿ ಏನು ಬಂಡೆಗಳಿದೆ ಅದ್ರ ಮೇಲೆ ಆ ಕೆಲವು ಮನುಷ್ಯರ ಆಕೃತಿಗಳು ಸಹ ಅದೇ ರೀತಿ ಅಚ್ಚು ಮೂಡಿದಾವೆ. ಅಂದ್ರೆ ಇದು ಆ ನಡೆದಿರ್ತಕ್ಕಂಥ ಘಟನೆ ಅಂತೇಳಿ ಇಲ್ಲಿನ ಎಲ್ಲರೂ ಸಹ ನಂಬ್ತಾರೆ, ಭಕ್ತಾದಿಗಳು ಸಹ ನಂಬ್ತಾರೆ.
ಇದು ಇತಿಹಾಸ ಪ್ರತಿಭಾ ಕ್ಷೇತ್ರ. ಬೆಟ್ಟದ ಮೇಲ್ಗಡೆ ವೆಂಕಟರಮಣ ಸ್ವಾಮಿ ದೇವರು, ಕೆಳಗಡೆ ಗೋವಿಂದರಾಜ ಸ್ವಾಮಿ ಮೂಲರು ನೆಲೆಸಿದ್ದಾರೆ. ಬೆಟ್ಟದ ಮೇಲ್ಗಡೆ ಪದ್ಮಾವತಿ, ಕೆಳಗಡೆ ಮಹಾಲಕ್ಷ್ಮಿ ಅಮ್ಮನವರು ನೆಲೆಸಿದ್ದಾರೆ. ಇದು ಅಂದಾಜು ಎಂಟುನೂರ ಐವತ್ತರಿಂದ ಒಂಬೈನೂರು ವರ್ಷದ ಮಧ್ಯದಲ್ಲಿ ಚಿತ್ರದುರ್ಗದ ಪಾಳ್ಯಗಾರ ತಿಮ್ಮಪ್ಪ ನಾಯಕ ಅನ್ನೋ ಪಾಳ್ಯಗಾರ ಕಟ್ಟಿಸಿರೋ ದೇವಸ್ಥಾನ. ಈಗ ಬೆಟ್ಟದ ಮೇಲ್ಗಡೆ ಏನು ನಾವು ದೇವಸ್ಥಾನ ನೋಡ್ತೀವಿ, ಅದು ವಸಿಷ್ಠದ ಆಶ್ರಮ ಆಗಿತ್ತಂತೆ. ಅವ್ರು ತಪಸ್ಸಿದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಶ್ರೀನಿವಾಸನ ಪ್ರತಿಷ್ಠಾಪನೆ ಮಾಡ್ಕೊಂಡು ತಪಸ್ ಮಾಡ್ಕೊಂಡಿದ್ರು. ಅವ್ರಿಗೆ ಆಷಾಢ ಶುದ್ಧ ದ್ವಾದಶಿ ದಿನ ಕ್ಷೇತ್ರದಲ್ಲಿ ತಪಸ್ಸಿದ್ಧಿ ಆಯ್ತಂತೆ. ಹಾಗಾಗಿ ಪ್ರಪಂಚ ಪರ್ಯಟನೆ ವಿಜಯಯಾತ್ರೆಗೆ ಮುಂದೆ ಹೊರಟೋದ್ರು. ಕಾಲಕ್ರಮೇಣ ಆಶ್ರಮ ದೇವಸ್ಥಾನ ಅಂತ ಬಿದ್ದು ನೆಲಸಮಾಗೋಗಿತ್ತು. ಈ ಚಿತ್ರದುರ್ಗದ ದೊಡ್ಡ ತಿರುಪತಿ ಮನೆದೇವರು. ಪ್ರತಿ ವರ್ಷ ದೊಡ್ಡ ತಿರುಪತಿಗೆ ಪಾದಯಾತ್ರೆ ಹೋಗ್ತಾ ಇದ್ರಂತೆ. ಇಲ್ಲಿ ನಾಲ್ಕು ಬೆಟ್ಟ ಬೆಟ್ಟಿನ ದೊಡ್ಡ ಕಾಡಿದೆ, ಅದಕ್ಕೆ ನಾಗಪುರಿ ಅಂತ ಹೆಸರಿಟ್ಕೊಂಡು ಅಲ್ಲೊಂದು ಕೋಟೆ ಕಟ್ಕೊಂಡು ಪ್ರತಿ ವರ್ಷ ವಿಹಾರಕ್ಕೆ ಬರ್ತಾ ಇದ್ರಂತೆ. ಅವ್ರಿಗೆ ಅನಿವಾರ್ಯವಾಗಿ ದೊಡ್ಡ ತಿರುಪತಿಗೆ ಹೋಗಕ್ಕಾಗಲಿಲ್ಲ ಒಂದು ನಾಲ್ಕೈದು ವರ್ಷ. ತುಂಬ ತೊಂದರೆ ಬರೋಕ್ಕೆ ಶುರುವಾಯಿತು. ಮನಸ್ಸಲ್ಲಿ ಅದೇ ಭಾವನೆ ಬಂತಂತೆ, ನಾನು ಮನೆದೇವ್ರ ದರ್ಶನ ಮಾಡ್ತಾ ಇಲ್ಲ ನಾನು, ಅದಕ್ಕೆ ನಂಗೆ ಈ ರೀತಿ ತೊಂದರೆ ಆಗ್ತಾ ಇರ್ಬೋದು ಅಂತ. ಇಲ್ಲಿ ವಿಹಾರಕ್ಕೆ ಬಂದಾಗ ಸ್ವಾಮಿ ಕನಸಲ್ಲಿ ಬಂದು, ನೀನು ಅಲ್ಲಿಗೆ ಬರಬೇಡ, ನಾನು ನಿನಗೆ ಇಲ್ಲೇ ದರ್ಶನ ಕೊಡ್ತೀನಿ ಅಂತ ಕನಸಾಯ್ತಂತೆ. ಅಷ್ಟರಲ್ಲಿ ರಾಜಂಗೆ ಎಚ್ಚರ ಆಗೋಯ್ತು, ಎಲ್ಲಿ ಹುಡುಕ್ಬೇಕು ಏನು ಮಾಡಬೇಕು ದಾರಿ ಗೊತ್ತಾಗ್ಲಿಲ್ಲ. ಮತ್ತೆ ನೀ ಎಲ್ಲಿದ್ನೋ ಅಲ್ಲಿಂದ ಸ್ವಾಮಿನ ಅರಸ್ಕೊಂಡಂತೆ, ನೀನು ಎಲ್ಲಿ ಸಿಗ್ತೀಯ ಅಂತ ನಂಗೆ ದಾರಿ ತೋರಿಸ್ಕೊಟ್ರೆ ನನ್ನ ಕೈಲಾದಷ್ಟು ಪೂಜೆಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ. ಮತ್ತೆ ಸ್ವಾಮಿ ಮಾರನೇ ದಿನ ಕನಸಲ್ಲಿ ಬಂದು, ನಾನು ತುಳಸಿ ಮಾಲೆ ಬಿಟ್ಟಿರ್ತೀನಿ, ಆ ಮಾಲೆ ಎಲ್ಲಿ ಬರುತ್ತೋ ಅಲ್ಲಿ ದಾರಿ ಮಾಡು, ಅದು ಕೊನೆ ಜಾಗದಲ್ಲಿ ನಾನು ನಿಂಗೆ ಸಿಗ್ತೀನಿ ಅಂತ ಕನಸಾಯ್ತಂತೆ. ಮತ್ತೆ ಬೆಳಗ್ಗೆ ಎದ್ದು ಬಂದು ಈ ಬೆಟ್ಟನೆಲ್ಲ ಹುಡುಕ್ದಾಗ ಈ ಬೆಟ್ಟಕ್ಕೆ ಮೆಟ್ಲು ಏನು ಕಟ್ಟಿದ್ದಾರೆ ಇವಾಗ, ಅದೇ ಜಾಗದಲ್ಲಿ ತುಳಸಿ ಮಾಲೆ ಬಿದ್ದಿತ್ತಂತೆ. ಆ ಮಾಲೆ ಅನುಸರಿಸಿ ಮೆಟ್ಲು ಕಟ್ಟಿದ್ದಾರೆ. ಕೊನೆಯ ಜಾಗದಲ್ಲಿ ವಿಗ್ರಹ ಸಿಕ್ಕಿದೆ, ಜೀರ್ಣೋದ್ಧಾರ ಮಾಡಿದ್ದಾರೆ. ಮಾಲೆ ಅನುಸರಿಸಿ ಮೆಟ್ಲು ಕಟ್ಟಿದ್ರಿಂದ ಇವರಿಗೆ Malekallu Tirupati ಅಂತ ಹೆಸರು ಬಂದಿದೆ.
ಸ್ನೇಹಿತರೆ, ನಾವು ಇವತ್ತು ಹತ್ತಿರದ ಕೇವಲ ಐವತ್ತು ಮೆಟ್ಟಿಲುಗಳು ಮಾತ್ರ, ಇನ್ನೂ ಸುಮಾರು ಸಾವಿರದ ಇನ್ನೂರು ಮೆಟ್ಟಿಲುಗಳನ್ನ ಮೇಲೆ ಇರಬೇಕು. ಆದ್ರೆ ಇವತ್ತು ವಿಡಿಯೋ ತುಂಬಾ ಲಾಂಗ್ ಆಗೋದ್ರಿಂದ ಇದನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮೇಲೆ ಹೋಗಿ ಅಲ್ಲಿಯ ಪೂರ್ಣ ಚಿತ್ರಣವನ್ನು ತೆಗೆದು ನಿಮ್ಮ ಮುಂದೆ ಇಡ್ತೀನಿ. ನೋಡಿ, ಇದೇ ಮೇಲ್ಗಡೆ ಇರತಕ್ಕಂಥ ಒಂದು ದೇವಸ್ಥಾನ. ಆ ಇದು ಸುಮಾರು ಎಂಟುನೂರು ವರ್ಷಗಳ ಹಿಂದೆ ನಿರ್ಮಾಣವಾದಂತಹ ಒಂದು ದೇವಸ್ಥಾನ.
ಇದೇ ನೋಡಿ ಸಾಕ್ಷಾತ್ ಶ್ರೀ ವಸಿಷ್ಠ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಸಾಲಿಗ್ರಾಮ ವಿಗ್ರಹ, ಆ ವೆಂಕಟರಮಣನ ವಿಗ್ರಹ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಆ ಒಂದು ವಿಡಿಯೋ ಮಾಡಿ ಇದನ್ನ ನಿಮಗೆ ಖಂಡಿತವಾಗಿ ತೋರಿಸ್ತೀನಿ. ಹಾಗೇನೆ ಕೆಳಗಡೆ ಬಂತಂದ್ರೆ ಬೆಟ್ಟದ ತುದಿಯ ದೇವಸ್ಥಾನದ ಮುಂಭಾಗದಲ್ಲಿ ನಿಮಗೆ ಒಂದು ಕಲ್ಯಾಣ ನಿರ್ಮಾಣ ಮಾಡಿದ್ದಾರೆ, ವೆಂಕಟಪುರಿ ಅಂತ ಹೆಸರಿಟ್ಟಿದ್ದಾರೆ. ಪುರಾಣದ ಕಥೆಗಳನ್ನು ಅದ್ಭುತವಾಗಿ ಇಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಅಂದ್ರೆ ಉಬ್ಬು ತಂತ್ರಜ್ಞಾನದ ಮುಖಾಂತರ ಚಿತ್ರಣ ಮಾಡಿದ್ದಾರೆ. ಇದಕ್ಕೆ ಮಕ್ಕಳನ್ನ ಕರ್ಕೊಂಡ್ಬಂದ್ರೆ ಒಂದು ಪಿಕ್ನಿಕ್ ಸ್ಪಾಟ್ ಸಹ ಆಗುತ್ತೆ. ಹಾಗೇನೆ ಇದು ತುಂಬಾ ಶ್ರೇಷ್ಠವಾದ ಜಾಗವಿದ್ದು, ಅದರಿಂದ ಧರ್ಮದ ಒಂದು ಉಳಿವಿಗೋಸ್ಕರ ನೀವೆಲ್ಲ ಇಲ್ಲಿ ಬನ್ನಿ, ಭೇಟಿ ಕೊಡಿ. ಆ ಆ ವೆಂಕಟೇಶ್ವರನ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ನನ್ನ ಈ ವಿಡಿಯೋನ ಮುಗಿಸ್ತೀನಿ. ಸ್ನೇಹಿತರೆ, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ನೀಡಿ ಅಂತೇಳಿ ಮತ್ತೊಮ್ಮೆ ಮನ ಮಾಡ್ಕೊಂತೀನಿ. ನಮಸ್ಕಾರ.
ಅದೇ ಈಗ ಇಲ್ಲಿಗೆ ಬರ್ತಾರೆ.
ರಾಧೆ.